ಪ್ರಪ್ರಥಮದಲ್ಲಿ ಬಂದು
ಬಂದು
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಸಮಪ್ರಭಾ
ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯಸು ಸರ್ವದಃ ಸರ್ವಕಾರ್ಯಸು ಸರ್ವದಃ
ಸರ್ವದ ಸರ್ವದ ಎನ್ನುತ್ತಾ
ಆ ಸ್ನೇಹಿತರಾಗಿರತಕ್ಕಂಥ ದತ್ತುವನ್ನ ಸುತಾರ ಸಾಕಿನ ಅವರು ಕೂಡ ಮಾಸ್ಟರ್ಗಳಾಗಿರ್ತಕ್ಕಂಥವ್ರು.
ಆಹಾ, ಏನ್ ಕೊಟ್ಟಾರಪ್ಪ?
ಏನೋ ಸತ್ಯಸಿದ್ಧರ ಶಿವಸ್ಥಾನಕ್ಕೆ ಹೋಗಬೇಕೆ ತಿಳ್ಕೊಂಡ ಅವರ ಅಮೃತ ಹಸ್ತದಿಂದ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಏನ್ ಕೊಟ್ಟಾರ? ಹೌದಾ?
ಅವರಿಗಾದ್ರೂ ಸಹಿತ ಕಲಬುರಗಿ ಭಂಜನವಾದ ಸಾವಳಗಿ ಶಿವಲಿಂಗೇಶ್ವರ ನಿನ್ನಪ್ಪ ದಾಸಶ್ರೇಷ್ಠಗಳ ಭಕ್ತ ಕನಕದಾಸ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಿಕೊಂಡ ಗುರುವಿನಲ್ಲಿ ಎನ್ನ ಬೇಡಿಕೆ.
ಹೌದ್ ಹೌದಾ? Okay okay okay.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ
ಆಹಾ
ತನ್ನೋ ರುದ್ರ ಪ್ರಚೋದಯಾತ ಎಂಬಂತೆ
ಎಂಬಂತೆ
ಆ ಶ್ರೀತರಾಗಿರ್ತಕ್ಕಂಥವ್ರು ಅಪ್ಪಣ್ಣಗೌಡರು ಪೊಲೀಸ್ ಪಾಟೀಲ್ ನಮ್ಮ ಆತ್ಮೀಯ ಸಾವಳಗಿ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ಕೂಡ ಸತ್ಯಸಿದ್ಧರ ಶಿವಸ್ಥಾನದ ನುಡಿಯನ್ನು ಕೇಳಿ ಅವರ ಮನಸ್ಸಿಗೆ ಆನಂದವಾಗಿ
ಏನ್ ಕೊಟ್ಟಾರಪ್ಪ? ಆಹಾ, ನರರಂದು
ಒಂದು ನೂರ ಒಂದು ರೂಪಾಯಿ ಗಣಿಕೆ ಕೊಟ್ಟಿದ್ದಾರೆ.
ಇಟ್ಟೆ ಕೊಟ್ಟಾರು ಪೊಲೀಸರು.
ಅವರಿಗೆ ಆದರೂ ಸಹಿತ ರೇಪರಾಯ ಬೀರ್ಮುತ್ಯ ಸೋಮನ ಮುತ್ಯ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಮಾಳಿಂಗರ ಮುತ್ಯ ಸಿರಿ ಸಂಪತ್ತು ಕೊಟ್ಟು ಕಾಪಾಡಿಕೊಂಡ ಗುರುವಿನಲ್ಲಿ ನಮ್ಮ ಬೇಡಿಕೆ.
Okay okay okay.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರತಕ್ಕಂಥ ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ.
ಯಾರೀಪ್ಪ? ಒಡೆಯ ಒಡೆಯ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ವಿಜ ಇಪ್ಪತ್ತೊಂದು ಲಕ್ಷ,
ಲಕ್ಷ ಲಕ್ಷ,
ಹಿಂಗ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತ ನನ್ನಪ್ಪ
ಆಹಾ ಯಾರೀಪ್ಪ ನನ್ನಪ್ಪ?
ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದಕ್ಕೆ ಸುವರ್ಣ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು ಧರಣಿಯ ಮಂಡಲದ ಮೇಲೆ ಯುಗಯುಗದೊಳಗೆ ಅವತಾರವನ್ನ ತಾಳಿ ಧರ್ಮದ ಜಾಗೃತಿಯಿಂದ ಕೈದಿರತಕ್ಕಂಥ
ಜನಿಸಿ ಬಂದು ಯಾರೀಪ್ಪ ನನ್ನಪ್ಪ?
ಅರಿತು ಆರೇಳು ನೂರು ವರ್ಷ, ಅರಿಯದೆ ಆರೇಳು ನೂರು ವರ್ಷ ಜಗತ್ತೆಲ್ಲ ಸಂಚಾರ ಮಾಡಿ ಬಂದಿರತಕ್ಕಂತಹ ನನ್ನಪ್ಪ
ಹೌದು ಹೌದು. ಯಾರೀಪ್ಪ ನಿಮ್ಮಪ್ಪ?
ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗದ್ದಿ ಕೂಡ ಇನ್ನ ಮ್ಯಾಳಿನ ತರಪಿಯಿಂದ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ ರೇವಣಸಿದ್ದೇಶ್ವರ ಮುತ್ಯನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಬಾಲ ಪರಮಯ್ಯದೇವರ ಕಂದ ಸೂರ್ಯಾದೇವಿ ಸಂಗಾತನಾಗಿ ಹೊನ್ನ ಹುಂಕಾರ ಬಂಗಾರ ಕಿರಿ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸೇಗಿ ಸಿಕ್ಕಾಸುರನ ಹೊಡೆದ, ಕೆಟ್ಟ ಕೋಳಾಸುರ ದೈತ್ಯನ ಹೊಡೆದ ಮರ್ತೆ ಮಂಡಲದೊಳಗೆ ಕರೆಸಿದ್ದ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂಥ
ಹೇಳಿ ಹೇಳಿ. ಇವ್ರು ಯಾರೀಪ್ಪ? ಆಹಾ ಯಾರೀಪ್ಪ ಇವರು? ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಅವತಾರಿಸಿದ್ದ ಲಿಂಗ ಭೈರಮುತ್ತಾಗ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ಬೀರ್ಲಿಂಗ ಮುತ್ಯನ ಆತ್ಮೀಯ ಶಿಷ್ಯನಾಗಿ ಮಾನವರಲ್ಲಿ ಮನಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತಿನ ಬೆಳಗುಟ್ಟಕ್ಕೆ ಹೋಗಿ
ಹೇಳಿ ಹೇಳಿ. ಹಾಗೆ ಹೌದು ಹೌದು. ಹೋಗಿ ಹೋಗಿ
ಹುಲಿಗಿಣ್ಣವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಅಳಪಿಸಿ ಮರ್ತ್ಯ ಮಂಡಲದೊಳಗೆ ಹೊರಜಂತಿ ಎನಿಸಿರತಕ್ಕಂತಹ ನನ್ನಪ್ಪ
ಅಳಕುಶಿ ಅಳಕುಶಿ. ಯಾರಿಪ್ಪ ನನ್ನಪ್ಪ?
ಶರಣ ಮಾಳಿಂಗರ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ಮಾಳಿಂಗರ ಮುತ್ತಾಗ ಸಾಕಿದ ಮಗನಾಗಿ ಬೀರಪ್ಪನಿಗೆ ಶಿಷ್ಯನಾಗಿ ಗಣಾರ ಸಿಂದಿಗೆ ಭಾಗದೊಳಗೆ ಏಕದಂಡಿಯ ಪದಮನ್ನನ ಅಹಂಕಾರವನ್ನು ಅಳಿಸಿ ಹಾಕಿರತಕ್ಕಂಥ
ಹೇಳಿ ಹೇಳಿ. ಹೌದು ಹೌದು. ಯಾರಿಪ್ಪ ಇವರು?
ಬೆಜ್ಜರಗಿಯ ಕಣಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಜಗ್ಗಿನ ಭುಳಕ್ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ನನ್ನ ಮೇಲಿನ ಆರಾಧ್ಯ ದೇವರಾಗಿ ಉಂಡು ಊಟ ಕಂಡ ಕನಸ ಕುದುರೆ ಹೊಟ್ಟಾನ ಪುನಃ ಹೇಳಿ ಹೂವಿನಲ್ಲಿ ಹುಡುಗಿ ಮಧ್ಯೆಯಲ್ಲಿ ಮಲಗಿ ಮಾಲೆಯಲ್ಲಿ ಮಾತಾಡ್ತಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ? ಹೇಳಿ ಹೇಳಿ. ಹೇಳಿ. ಯಾರಿಪ್ಪ ಗುರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಸಿಂದಗಿ ಪಟ್ಟಣಕ್ಕೆ ವಾಸ ಮಾಡ್ತಿರ್ತಕ್ಕಂಥ ಹೆಗ್ಗೇರಿ ಸಿದ್ಧಮುತ್ಯಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ
ಯಾರಿಪ್ಪ ನನ್ನಪ್ಪ? ಹೇಳಿ ಹೇಳಿ.
ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ಈ ಸಾವಳಗಿ ಗ್ರಾಮದೊಳಗ ಗ್ರಾಮದ ಆರಾಧ್ಯ ದೇವರಾಗಿರತಕ್ಕಂತಹ ನನ್ನಪ್ಪ ಮನ್ಯ ಮಾಳಿಂಗರ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನಾಗದಪ್ಪ? ಹೇಳಿ ಹೇಳಿ.
ತಂದೆ ಲಿಂಗನಗೌಡ ತಾಯಿ ಮನ್ನಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದ ಈ ಜಗತ್ತೆಲ್ಲ ಕಲ್ಯಾಣವನ್ನು ಮಾಡಿ ಹುಟ್ಟಿದ್ದು ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಕಲಬುರಗಿ ತಾಲೂಕ ಕೊಳ್ಳೂರು ಗ್ರಾಮದೊಳಗೆ ಜನಿಸಿ ಬಂದ ಈ ಗ್ರಾಮದೊಳಗೆ ಪವಾಡವನ್ನು ಮಾಡಿ ಗ್ರಾಮದೊಳಗೆ ಹೆಸರು ಉಳಿಸಿ ಇದೇ ಒಂದು ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಸಾ ಅಲ್ಲಿನೂ ಕೂಡ ಇದೇ ಗ್ರಾಮದ ಹೆಸರೇ ಕರೀತಾರೆ.
ಹುಟ್ಟಿ ಬಂದು ಮಾಡಿ ಮಾಡಿ ಆಹಾ ತಾಲೂಕ. ಹೌದಾ? ಏನತ್ತ?
ಸಾವಳಗಿ ಅನ್ನತಕ್ಕಂತಹ ಗ್ರಾಮದೊಳಗೆ ಐಕ್ಯನಾಗಿರತಕ್ಕಂಥ
ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಶಿವಲಿಂಗೇಶ್ವರ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿದಿರನ್ನ.
ಹೇಳಿ ಹೇಳ್ರಿಪ್ಪ.
ಇವತ್ತಿನ ಕಾರ್ಯಕ್ಕೆ ಕಾಣಿಯ ಕರ್ತನಾಗಿರತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಹಳ ಗ್ರಾಮದೊಳಗ ತಂದೆ ಬೀರಪ್ಪ ತಾಯಿ ಬಚ್ಚಮ್ಮನ ಹೊಟ್ಟಿಂದ ಹುಟ್ಟಿ ಬಂದ.
ಜನಿಸಿ ಬಂದು
ಯಾಕಂತ ಮೊದಲು ಹುಟ್ಟಿದ ಎಲ್ಲಿ? ಬಾಳ ಗ್ರಾಮದೊಳಗ.
ಹೌದ.
ಬಾಳ ಗ್ರಾಮದೊಳಗ ತಾಯಿ ತಂದೆ ಕೂಡಿ ತಿಮ್ಮಪ್ಪ ನಾಯಕ ಅಂತ ಹೆಸರಿಟ್ರು.
ಹೆಸರಿಟ್ಟು.
ಮುಂದೆ ವಿಜಯನಗರ ಸಾಮ್ರಾಜ್ಯದೊಳಗ ದಂಡ ನಾಯಕನಾಗಿ ಕೊಪ್ಪರಿಗೆ ಕನಕ ಹತ್ತಿತ್ತು.
ಹೌದಾ? ಹೌದು ಹೌದು ಹತ್ತಿತ್ತ.
ಕೊಪ್ಪರಿಗೆ ಕನಕ ಅಂದ್ರೆ ಬಂಗಾರ ಹತ್ತಿತ್ತು.
ಹೌದು ಹೌದು.
ಆ ಸಿಕ್ಕಿರತಕ್ಕಂತ ಬಂಗಾರ ಎಲ್ಲ ಮಠಮಾನ್ಯಗಳನ್ನು ಕಟ್ಟಿ ಬಡ ಜನರಿಗೆಲ್ಲ ಹಂಚಿದ ಸಂಬಂಧ ನೀ ಎಂದ ಬಂಗಾರ ಹಂಚಿದ ನೋಡು, ನೀ ಎಂದ ಕನಕ ಹಂಚಿದಪ್ಪ ಅಂತಂದ್ರೆ ತಿಮ್ಮಪ್ಪ ನಾಯಿ ಹೋಗಿ ಕನಕಪ್ಪ ಆಗ ತಿಳ್ಕೊಂಡು ಊರೆಲ್ಲ ಜನರಲ್ಲಿ ಹೆಸರಿಟ್ರ.
ಹಾ ಹೌದಾ? ಹೌದು ಹೌದು, ಇಟ್ಟಾರಪ್ಪ ಇಟ್ಟಾರು.
ಅವನೇ ಮುಂದೆ ವ್ಯಾಸರಾಯರಿಂದ ಪಾಠವನ್ನು ಕಲಿತು ಜಗತ್ತಿಗೆ ಭಕ್ತ ಕನಕದಾಸ ನೆನೆಸಿಕೊಂಡ.
ಕಲಿತ ಹೌದು ಹೌದು.
ಈ ಒಂದು ಐದುನೂರ ಮೂವತ್ತೇಳನೇ ಕನಕದಾಸರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತಿನ ದಿನಮಾನದಲ್ಲಿ ಈ ಗ್ರಾಮದೊಳಗ
ಅಂಗವಾಗಿ ಹಾ ಹಾ ಏನ್ ಮಾಡ್ಯಾರಪ್ಪ ಇಲ್ಲಿ?
ಆ ಈಗಾಗಲೇ ರಾಜಕೀಯ ಗಣ್ಯರು ಕೂಡ ಆಗಮಿಸಿ ಮೇಘ ಮೇಲಾಗಿ ನಮ್ಮ ಸ್ತ್ರೀಯರು ಕೂಡ ಹೇಳಿದರು, ಕುಲ ಕುಲವೆಂದು ಹೊಡೆದಾಡಿದರೆ ನಿಮ್ಮ ಕುಲದಲ್ಲಿ ಏನಾದರೂ ಬಲ್ಲಿರ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯ ಕುಲ ಕುಲ ಪೇಳಿರಯ್ಯ ಅಂತ ಹೇಳ್ತಾನ.
ಹೌದಾ? ಏನ್ ಹೇಳ್ಯಾರಪ್ಪ? ಬಲ್ಲಿರ ಬಲ್ಲಿರ ಹೇಳ್ಯಾರಪ್ಪ ಹೇಳ್ಯಾರು.
ಹುಚ್ಚಪ್ಪ ನೀವು ಹುಟ್ಟಿದ್ದ ಯಾವ ಜಾತಿಯನ್ನ ಹುಟ್ರಿ
ಹಾ ಯಾವ ಜಾತ್ರೆ ಹುಟ್ರಿ ಕರೆ?
ಕರೆ ಇಲ್ಲಿ ಏನ್ ಮಾಡ್ಬೇಕಾಗತ್ತ ಕೇಳಿದ್ರೆ ಶಿವನ ಸನ್ನಿಧಿ ಒಳಗ ನಾವು ನೀವು ಕೂಡಿ ಶಿವನ ಸೇವೆ ಮಾಡುವುದು ಅಂತ ಹೇಳ ಹೇಳಿ ಭಕ್ತರ ಉದ್ಧಾರ ಮಾಡಿ ಇಂಥ ಕೆಟ್ಟ ಕಲಿಯುಗದೊಳಗಿದ್ರು ಸಹಿತ ಇಂಥ ಮೂರ್ತಿ ಮಾಡಿಕೊಂಡು ಪೂಜೆ ಮಾಡಿಸ್ಕೊಳ್ಳಕತ್ತಾರ ಅವ್ರು.
ಹೌದು ಹೌದು, ಹೇಳ್ಯಾರಪ್ಪ ಹೇಳ್ಯಾರ. ಇದ್ರು ಸಹಿತ ಹೌದು ಹೌದು.
ಅಂತ ನಮ್ಮ ಹಾಲು ಮತದೊಳಗ ಹುಟ್ಟಿ ಬಂದಿರತಕ್ಕಂಥ ಭಕ್ತ ಕನಕದಾಸರ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಇವತ್ತಿನ ದಿವಸ ರಾತ್ರಿ ಜಾಗರಣೆ ನಿಮಿತ್ತವಾಗಿ
ಅಂಗವಾಗಿ ಏನ್ ಮಾಡ್ಯಾರಪ್ಪ ಇಲ್ಲಿ?
ಎರಡು ಸುಪ್ರಸಿದ್ಧ ಕಲಾವಿದರನ್ನ ಬರಮಾಡಿಕೊಂಡೇವೆ.
ಯಾರ್ಯಾರಪ್ಪ ಕಲಾ ಸಂಘ ಎರಡು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕು ಸಿಂದಗಿ ಪಟ್ಟಣಕ್ಕಿದ್ದಿರತಕ್ಕಂಥ ಹೆಗ್ಗೇರಿ ಸಿದ್ದೇಶ್ವರ ಕಲಾಗಾಯನ ಸಂಘ, ಸಾಹಿತ್ಯದ ರತ್ನ ಸಿಂದಗಿ ಭೂತಾಳ ಮಾಸ್ತರ ತಿಳ್ಕೊಂಡ ಜಗತ್ತಿನ ನಾಡಿನ ಮೇಲೆ ಹೆಸರುವಾಸಿ ಆಗ್ಯದ.
ಆಹಾ ಹೌದು ಹೌದಾ? ಆಗ್ಯಾವ್ರಿಪ್ಪ ಆಗ್ಯಾವ.
ಹೌದಿಲ್ಲ?
ಹೌದಾ?
ಭೂತಾಳ ಮಾಸ್ತರ ಸಾಹಿತ್ಯ ಅಟ್ಟೆ ಬರೀತಾರೆ ಕರೆ ಹಾಡಿಕೆ ನೋಡ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಇಲ್ಲಿ ಕರ್ಸಿರಿ.
ಕರ್ಸ್ಯಾರಪ್ಪ ಕರ್ಸ್ಯಾರು.
ಇದರ ಜೊತೆಯಲ್ಲಿ ಹಾಡಕ್ಕೆ ಬಂದಿರತಕ್ಕಂಥ ಸರಗೋಡು ಸಂಘ
ಆಹಾ ಯಾವ್ರಿಪ್ಪ ಅದು?
ಇದು ನಮ್ಮ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಬಸವನು ಆಡಿ ಹೋಗಿರ್ತಕ್ಕಂಥ ನಾಡ ಪುಣ್ಯ ಪವಿತ್ರ ನಾಡ ಕಲಬುರಗಿ ಲಕ್ಷ್ಮೀಬಾಯಿ ಸಂಘ.
ಹೌದು ಹೌದು. ಹೌದಾ? ಕಲಬುರ್ಗಿ ಹೌದು.
ಕಲಬುರಗಿ ಸಂಘ ನಮ್ಮ ಲಕ್ಷ್ಮಿ ಅವರ ಸಂಘನೂ ಕೂಡ ಇವತ್ತಿನ ದಿವಸ ಕೂಡಿಸಿರಿ. ಆತ್ಮೀಯ ಬಂಧುಗಳು, ಯಾಕಂತ ಕೇಳಿದ್ರೆ ಅತಿ ಹೆಚ್ಚಿಗೆ ಮಾತನಾಡಿ ತಮ್ಮೆಲ್ಲರಿಗೂ ಕೂಡ ವಜ್ಜಾಗದು.
ಹೌದು.
ಈಗಾಗಲೇ ಮಾತಾಡಿದ್ದಾರೆ.
ಹೌದಾ?
ಆ ನಾಲ್ಕು ನೋಡಿ ಚಾಲಂದು ನಮ್ಮ ಜೊತೆಯಲ್ಲೇ ಹಾಡ್ತಿರ್ತಕ್ಕಂಥ ಕಲಾವಿದರಿಗೆ ಚಾನ್ಸ್ ಹೋಗೋಕ್ಕಿಂತ ಪೂರ್ವದೊಳಗ ಅಣ್ಣ ಬಸವಣ್ಣ ಹುಟ್ಟಿ ಬಂದ ಬಸವಣ್ಣ ಭಾಗ್ಯವಾಡಿ ಒಳಗ, ಇದು ಬಾಗೇವಾಡಿ ಒಳಗ ತಿಳ್ಕೊಂಡು ಎಲ್ಲರಿಗೂ ಸೃಷ್ಟಿ ಸಾಕ್ತದ ಕರೆ ಹುಟ್ಟಿದ್ದು ಇಂಗ್ಲೇಶ್ವರದೊಳಗ.
ಏನ್ರಿಪ್ಪ? ಆಹಾ ಬಾಗೇವಾಡಿ ಒಳಗ ಹೌದಾ? ಇಂಗ್ಲೀಷ್ ಒಳಗ.
ತಂದೆ ಮಾದ್ರ ಸಹ ತಾಯಿ ಮಾದಲಾಂಬಿಕೆ, ಮಾದಲಾಂಬಿಕೆ ಊರು ಯಾವ್ದಂತ ಕೇಳಿದ್ರೆ ಇಂಗ್ಲೇಶ್ವರ.
ಆಹಾ ಹೌದಾ?
ಇಂಗ್ಲೇಶ್ವರದೊಳಗ ಬಸವಣ್ಣ ಹುಟ್ಟ್ಯಾನ, ಕರೆ ಬಾಗೇವಾಡಿ ಒಳಗ ವಾಸ ಆಗ್ಯಾನ ನೋಡು.
ಹುಟ್ಟಾನ ಕರೆ. ಆಹಾ
ಬಾಗೇವಾಡಿ ಬಸವಣ್ಣ ಅಂತ ಹೆಂಗ ಕರೀತಾರ ನೋಡು.
ಹೌದಾ?
ಹಂಗ ಹುಟ್ಟಿದ ಬಾಡ ಗ್ರಾಮದೊಳಗೆ ಇದ್ರು ಸಹಿತ ಕನಕದಾಸ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಅಚ್ಚಳಿಯಾಗಿರ್ತಕ್ಕಂಥ ಒಂದು ಕೀರ್ತಿ ಉಳಿಸಿದ ಕರೆ ಇವನೇ ಹಾಲು ಮತ್ತು ತಿಳ್ಕೊಂಡು ಸುದ್ದಿ ಸಾರ್ಕೋತ ಹೊಂಟ.
Okay okay.
ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ಯಾಕಂತ ಕೇಳಿದ್ರೆ ನಮ್ಮ ಬಾಯಿ ಬಂದಾಳ ಮುಂದಿನ ಕೊಡಕ್ ಬಾಯಿ ಏನೇನು ಮಾತಾಡ್ತಾಳ ಬಾಯಿ ಸಂಘ ಹೋಗುಣ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ಛಾನಂದ ನಮ್ಮ ಅವಿಗೆ ಚಾನ್ಸ್ ಹೋಗ್ತಾನೆ.
ಹೇಳಿ ಹೇಳಿ. Okay okay.